ನೇರ ಡೆಲ್ಲಿಯಿಂದ ರಾತ್ರಿ ಮುಳಬಾಗಲ್ ಬಂದೆ. ಸುಮಾರು ನಾಲ್ಕು ಐದು ದಿವಸಗಳಿಂದ ನಾನು ಮೊನ್ನೆ ಕೇಂದ್ರ ಸಚಿವರ ಜೊತೆನೆ ಜೊತೆಗಿದ್ದು ಪೂಜೆ ಎಲ್ಲ ಮುಗಿಸಿ ಅವ್ರನ್ನ ಕೂರಿಸಿ ಇವತ್ತು ಫಸ್ಟ್ ಸಿಗ್ನೇಚರ್ ಗುರುವಾರ ನಿನ್ನೆ ಒಂದೆರಡು ಫೈಲ್ಗೆ ಸಿಗ್ನೇಚರ್ ಮಾಡಿದ್ರು. ಇವತ್ತು ಒಂದು ಒಂದು ಟಾರ್ಗೆಟ್ ಚೀನಾ ಟಾರ್ಗೆಟ್ನ ಚೀನಾ ಚೀನಾ ಟಾರ್ಗೆಟ್ ಮಾಡಿಕೊಂಡು ಅತ್ಯುತ್ತಮವಾದ ದೇಶದಲ್ಲಿ ಒಂದು ಕೈಗಾರಿಕೋದ್ಯಮ ಕೊಡ್ಬೇಕಂತಂದ್ಬಿಟ್ಟು ಅವ್ರಿಗೆ ತುಂಬಾ ಆಸೆ ಇದೆ. ನಮ್ಮ ನಿರೀಕ್ಷೆಗೆ ಮೀರಿ ನಾವು ಕೃಷಿ ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದಕ್ಕಿಂತ ನಿರೀಕ್ಷೆಗೆ ಮೀರಿ ಮೋದಿಯವರು ಅವರೊಂದು ಕ್ಯಾಬಿನೆಟ್ದಲ್ಲಿ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಏನು ಕೊಟ್ಟಿದ್ದಾರೆ. ವೆರಿ ಟಫ್ ಜಾಬ್ ಅಂದ್ರೆ ನಾನು ಹೇಳಕ್ ಇಷ್ಟಪಡ್ತೀನಿ, ಅದು ಈಸಿ ಜಾಬ್ ಅಲ್ಲ, ಅದು ಅದು ಅಂತ ಇಂಥವ್ರಂತೂ ನಿಭಾಯಿಸಕ್ಕಂತೂ ಬರುವುದಿಲ್ಲ. ಇವತ್ತು ಕೈಗಾರಿಕೋದ್ಯಮ ಮತ್ತು ಯುವ ಏನ್ ಜನಾಂಗ ನಿಂತಿರೋ ಉದ್ಯಮಿ ನಿಂತಿರೋದು ಇವರೊಂದು ಇದ್ರ ಮೇಲೆ. ಬಟ್ ಒಂದು ನನಗೆ ಇಷ್ಟ ಆಗಿದ್ದು ಟಾಸ್ಕ್ ಅಂತಂದ್ರೆ, ಕೈಗಾರಿಕೆ ಮಂತ್ರಿಗೆ ಮತ್ತೆ ಎಲ್ಲ ಮಂತ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಯಾರು ಪ್ರಧಾನಮಂತ್ರಿ ಅವರು. ನನ್ನ ನಮ್ಮ ಮಿನಿಸ್ಟರ್ ಹೇಳ್ತಿದ್ರು, ಕ್ಯಾಬಿನೆಟ್ ಮಿನಿಸ್ಟರ್ ಕುಮಾರಸ್ವಾಮಿ ಅವ್ರು ಹೇಳ್ತಿದ್ರು, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ must should attend the Delhi office. ಶುಕ್ರವಾರ ಅಕ್ರಾಸ್ ಇಂಡಿಯಾದಲ್ಲಿ ಎಲ್ಲಾದ್ರೂ ಒಂದು ರಾಜ್ಯದಲ್ಲಿ ಅವರು ಟೂರ್ ಮಾಡಬೇಕು. ಶನಿವಾರ ಭಾನುವಾರ ಮಾತ್ರ ಕರ್ನಾಟಕ ಮತ್ತು ಮಂಡ್ಯಗೆ ಹೋಗ್ಬೇಕು, ಇದು ಕಂಪಲ್ಸರಿ. ಅಂಡ್ ಯಾವುದೇ ಸ್ಟಾರ್ ಹೋಟ್ಲಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ, ಖಾಸಗಿ ಇದರಲ್ಲಿ ಹೋಗಂಗಿಲ್ಲ. ಹಂಗೆ ಯಾವುದೇ ಕಾರಣಕ್ಕೂ ಪ್ರತಿ ತಿಂಗಳು ಅರ್ಧ ದಿವಸ ಅವರ ಒಂದು ರಿಪೋರ್ಟ್ ಏನಿದೆ, ಒಂದು ಕೈಗಾರಿಕಾ ರಿಪೋರ್ಟ್ ಮೋದಿ ಅವರಿಗೆ ಸಲ್ಲಿಸಬೇಕು ಅನ್ನೋದು ಟಾರ್ಗೆಟ್ ಕೊಟ್ಟವ್ರೆ. ಕುಮಾರಸ್ವಾಮಿ ಅವರಿಗೆ ಮತ್ತು ಕುಮಾರಣ್ಣವರಿಗೆ ಒಂದು ಟಾರ್ಗೆಟ್ ಇಶ್ಯೂ ಮಾಡಿದೆ, ಹಂಡ್ರೆಡ್ ಡೇಸ್ ಅಲ್ಲಿ ಚೇತರಿಕೆ ಬರಬೇಕು, ಹಂಡ್ರೆಡ್ ಡೇಸ್ ಅಲ್ಲಿ ಇವತ್ತು ಭಾರತ ದೇಶದಲ್ಲಿ ಒಂದು ಅವೇರ್ನೆಸ್ ಬರಬೇಕು ಅಂತ ಹೇಳ್ತಾರೆ. ನಿಜವಾಗ್ಲೂ ನಾನು ಕುಮಾರಸ್ವಾಮಿ ಅಲ್ಲಿ ಕಂಡಿದ್ದೇನಂತಂದ್ರೆ, ನಿನ್ನೆ ಮೊನ್ನೆ ನಿನ್ನೆ ರಾತ್ರಿ ಎರಡು ಗಂಟೆವರೆಗೂ ಓದ್ತಿದ್ದಾರೆ, ಏನು ಇದ್ರ ಬಗ್ಗೆ, ಕೈಗಾರಿಕೋದ್ಯಮ ಬಗ್ಗೆ ಓದ್ತಿದ್ದಾರೆ. ಅವರಲ್ಲಿ ಏನೋ ಹೊಸ ಚೈತನ್ಯವನ್ನ ತಂದಿದೆ. ಇವತ್ತೇನೋ ನಾನು ದೇಶಕ್ಕೋಸ್ಕರ ಮಾಡಬೇಕು, ಟಾರ್ಗೆಟ್ ಚೀನಾ ಅನ್ನೋದನ್ನ ತರಬೇಕು ಅನ್ನೋದು ಹೊಸ ಚೈತನ್ಯ ತಂದಿದೆ. ಸೊ ಖಂಡಿತವಾಗ್ಲೂ ನಾನು ಕೇಳಕ್ ಹೋಗ್ಲಿಲ್ಲ ನಮ್ಮ ಮುಳಬಾಗಲ್ಗೆ ಮತ್ತು ಏನು ಕೇಳಕ್ ಹೋಗ್ಲಿಲ್ಲ, ಯಾಕಂದ್ರೆ ಇನ್ನೂ ಕೂತ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೇಳೋದು ಏನಾಗ್ತೀವಿ ನಾವು, ಇದಾಗ್ತೀವಿ. ಕ್ರಮೇಣವಾಗಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗೊತ್ತಿದೆ. ಸೊ ಒಂದೊಂದು ನನ್ನಂತೂ ನಿನ್ನೆ ಅಂತೂ ಒಂದು ಪ್ರಸ್ತಾವನೆ ಕೊಟ್ಟಿದ್ದೆ ರೈಲ್ವೆ ಸಚಿವರಿಗೊಂದು ಒಂದು ಒಂದು ಮೆಮೊರಾಂಡಮ್ ಒಂದು ಕೊಟ್ಟಿದ್ದೀನಿ. ಏನಿವತ್ತು ನಮ್ಮ ಈ ಪ್ರದೇಶದಲ್ಲಿ, ಕೈಗಾರಿಕಾ ಪ್ರದೇಶದಲ್ಲಿ ಹೊಸಕೋಟೆ ಮತ್ತು ಕೋಲಾರ ಮತ್ತು ಮುಳಬಾಗಲ್ ಮತ್ತು ಪಲ್ಮೇರ ಒಂದು ಇದರಲ್ಲಿ ತಿರುಪತಿಗೆ ಟ್ರೈನ್ ಬೇಕು ಒಂದು ಟ್ರ್ಯಾಕ್ ಅನ್ನೋದನ್ನ ನನ್ನ ಗೌರ್ಮೆಂಟ್ಗೆ, ಸೆಂಟ್ರಲ್ ಗೌರ್ಮೆಂಟ್ ಒಂದು ಕೊಟ್ಟಿದ್ವಿ. ಖಂಡಿತವಾಗ್ಲೂ ಅದು ಕುಮಾರಸ್ವಾಮಿ ಅವರು ನಾನು ಹಂಡ್ರೆಡ್ ಪರ್ಸೆಂಟ್ ಅದನ್ನ ನಾನು ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸೊ ಅದಾದ್ಮೇಲೆ ಕೈಗಾರಿಕಾ ಉದ್ದಿಮೆ ನಿಮ್ಗೆ ಗೊತ್ತಿದೆ, ಸೆಷನ್ ಅಲ್ಲಿ ಲಾಸ್ಟ್ ಸೆಷನ್ ಅಲ್ಲಿ ಕೂಡ ನಾನು ಕೈಗಾರಿಕಾ ಉದ್ಯಮ ಬಗ್ಗೆ ಮಾತಾಡಿದ್ದೆ. ನಮ್ಮ ಹತ್ರ ಮುನ್ನೂರ ಮೂವತ್ತೆಂಟು ಎಕರೆ, ಮುನ್ನೂರು ಎಕರೆ, ಮುನ್ನೂರ ಮೂವತ್ತೆಂಟು ಎಕರೆ ನಮ್ಮ ದೇವರ ಸಮುದ್ರದ ಏನು ಅಜೀವಾಗಿದೆ, ಅದನ್ನ ದಯವಿಟ್ಟು ಬೃಹತ್ ಕೈಗಾರಿಕೆಗೆ ಒತ್ತು ಕೊಡಿ ಅಂತ ಕೇಳಿದ್ದೀನಿ. ಖಂಡಿತ ಈಗ ಅಜೀವಾಗಿರೋದು, ಈಗ ಅಜೀವಾಗಿರ್ತಕ್ಕಂಥ ಫೈಲು ಮುನ್ನೂರ ಮೂವತ್ತು. ಇನ್ನು ಕೇಂದ್ರ ಸರ್ಕಾರ ಒಂದಾದ್ರೆ ಇದು ಸಣ್ಣ ಕೈಗಾರಿಕೆಗೆ, ಕೇಂದ್ರ ಸರ್ಕಾರ ಒಂದಾದ್ರೆ ದೊಡ್ಡ ಮಟ್ಟದಲ್ಲಿ ಒಂದು ಬೃಹತ್ ಕೈಗಾರಿಕೆ ಕೊಡಿ ಅಂತ ಕೂಡ ನಾನು ಪ್ರಸ್ತಾವನೆ ಕೇಳ್ತೀನಿ. ಖಂಡಿತವಾಗ್ಲೂ ನಮ್ದೇ ಸರ್ಕಾರ ಇರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟ್ ಖಂಡಿತವಾಗ್ಲೂ ಈ ಅವಧಿಯಲ್ಲಿ ಏನು ಯುವ ಜನಾಂಗಕ್ಕೆ ಒಂದು ಉದ್ಯೋಗ ಕೊಡ್ಬೇಕು, ಉದ್ಯೋಗನ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಮನೆ ಕುಮಾರಸ್ವಾಮಿ ಅವರು ಮಾಡ್ತಾರೆ ನಂಬಿಕೆ ನನಗೆ ಯಥೇಚ್ಛವಾಗಿದೆ. ಒಂದಂತೂ ಕೇಳಿದ್ರೆ ತುಂಬಾ ಖುಷಿ ಆಯ್ತು. ಇವತ್ತೇನೋ ಮರುಭೂಮಿಯಲ್ಲಿ ನಮ್ಗೆ ಗಿಡ ಬೆಳೆದಂಗೆ ಬೆಳೆ ಕೊಟ್ಟಂಗೆ ಅನ್ನೋ ಖುಷಿ ಆಯ್ತು ನನಗೆ. ಜೆ ಡಿ ಎಸ್ ಪಕ್ಷ ಮುಳುಗೋಯ್ತು, ಇನ್ನೆಲ್ಲಿದೆ ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಪುಡಿದಾಡ್ತಕ್ಕಂಥದ್ದು ಮೋದಿಯವರು ಏನು ಆಶೀರ್ವಾದ ಮಾಡಿದ್ದಾರೆ. ಖಂಡಿತವಾಗ್ಲೂ ಮುಂದೊಂದು ದಿವಸ ನಾವು ಸಂಘಟನೆ ಒತ್ತು ಕೊಟ್ಟು ನಾಳೆ ಶನಿವಾರ ದಿನ, ಭಾನುವಾರ ದಿನ ಮಂಡ್ಯಗೆ ಬರ್ತಾ ಇದ್ದಾರೆ. ಸೀದಾ ಏರ್ಪೋರ್ಟ್ ಇಂದ ಸೀದಾ ಮಂಡ್ಯಗೆ ಹೋಗ್ತಾ ಇದ್ದಾರೆ. So next Saturday Sunday Kolar ಕರ್ಕೊಂಡ್ ಬರ್ತಾ ಇದೀವಿ. ಇಡೀ ಎಂಟು ಕ್ಷೇತ್ರದ ಬೃಹತ್ ಜನ ಸೇರಿಸಿ ಅವ್ರಿಗೆ ಅದ್ದೂರಿ ಸನ್ಮಾನ ಮಾಡಿ, ಸೊ ಅಲ್ಲಿಂದನೇ ಕೈಗಾರಿಕೋದ್ಯಮಿಗೆ ಅನೌನ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಇಟ್ಕೊಂಡಿದೀವಿ. ನೆಕ್ಸ್ಟ್ ಬರ್ತಕ್ಕಂಥ ವೀಕಲ್ಲಿ ಖಂಡಿತವಾಗ್ಲೂ ಕುಮಾರಣ್ಣವರು ನಮ್ಮ ಕೇಂದ್ರ ಕೈಗಾರಿಕಾ ಮಂತ್ರಿಗಳು ನಮ್ಮ ಕೋಲಾರಕ್ಕೆ ವಿಸಿಟ್, ಕೋಲಾರ ಜಿಲ್ಲೆಗೆ ವಿಸಿಟ್ ಮಾಡ್ತಾರೆ.
ಯಾವ ಯಾವತ್ತು ಸರ್ ಡೇಟ್ ಫಿಕ್ಸ್ ಆಯ್ತಾ?
ಡೇಟ್ ನಾಳೆ ಫಿಕ್ಸ್ ಆಗುತ್ತೆ ಕೊಟ್ರೆ, ಬುಧವಾರ ಭಾನುವಾರ ಫಿಕ್ಸ್ ಆಗುತ್ತೆ. ನೆಕ್ಸ್ಟ್ ಭಾನುವಾರ ಮೇ ಬಿ ನೆಕ್ಸ್ಟ್ ಭಾನುವಾರ ಒಂದ್ ವಾರ ಅವ್ರಿಗೆ ಒಂದ್ ವಾರ ನಮ್ಗೆ ಕೊಟ್ಟಿದ್ದಾರೆ. ಈ ವಾರ ಅವ್ರು ತಗೊಂಡು ನೆಕ್ಸ್ಟ್ ವಾರ ನಮ್ಗೆ ಕೊಡ್ತಾರೆ. ಅದು ಡೇಟ್ ಅಧಿಕೃತವಾಗಿ ನಾನು ಮಂಡೇ ಸಂಡೇ ಅನೌನ್ಸ್ ಮಾಡ್ತೀನಿ, ಸಂಡೇ ಅನೌನ್ಸ್ ಮಾಡ್ತೀನಿ ಅನೌನ್ಸ್ ಮಾಡ್ತೀವಿ. ತುಂಬಾ ಖುಷಿ ಆಯ್ತು. ಈಗಾಗಲೇ ಶಾಲೆ ರೀಓಪನ್ ಆದಂಗೆ ನಮ್ಮ ಆಫೀಸ್ನ ಪೂಜೆ ಮಾಡಿ ಇವತ್ತು ಜನಸಂಪರ್ಕ ಕೂತ್ಕೊಂಡಿದ್ದೀವಿ. ಇನ್ನು ಯಥೇಚ್ಛವಾಗಿ ತಾಲೂಕು ಆಫೀಸ್ ಮತ್ತು ನನ್ನ ಆಫೀಸ್ನ ಯಥೇಚ್ಛವಾಗಿ ಯೂಸ್ ಮಾಡ್ಕೊತೀನಿ. ಪ್ರತಿ ಶನಿವಾರ ಮತ್ತು ಸೋಮವಾರ ದಿವಸ ಇಲ್ಲೇ ನಿಮ್ಮ ಈ ಸರೌಂಡಿಂಗ್ ಅಲ್ಲೇ ತಾಲೂಕು ಆಫೀಸ್ ಮತ್ತು ನಮ್ಮ ಆಫೀಸಲ್ಲಿ ನನ್ನ ಕೂತು ಜನಸೇತುವೆ ಮತ್ತು ಜನಸಂಪರ್ಕಕ್ಕೆ ಏನೇನು ಇವತ್ತು ಕುಂದುಕೊರತೆಗಳಿದ್ದಾವೆ ಅದ್ರ ಬಗ್ಗೆ ಒತ್ತು ಕೊಡ್ಲಿಕ್ಕೆ ತುಂಬಾ ನನ್ನ ಪ್ರಯತ್ನವನ್ನು ಮಾಡ್ತೇನೆ.
ಹೊಸ ತಹಸೀಲ್ದಾರ್.
ನಿನ್ನೆ ನನಗೆ ಗೊತ್ತಾಯ್ತು ಹೊಸ ತಹಸೀಲ್ದಾರ್ ಒಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ ಅಂತ. ನನ್ನ ಇನ್ನೂ ಬಂದು ನಾನು ಮೀಟ್ ಮಾಡಿಲ್ಲ. ಬಹುಶಃ ಅವರು ಲೋಕಾಯುಕ್ತ ಮೀಟಿಂಗ್ ಅಲ್ಲಿ ಇದ್ದಾರೆ. ನನಗೆ ಬೆಳಗ್ಗೆ ಫೋನ್ ಮಾಡಿದ್ರು, ಖಂಡಿತವಾಗ್ಲೂ ಮೀಟ್ ಮಾಡ್ತಾರೆ. ಸೊ ಮುಂದಿನ ದಿವಸಗಳಲ್ಲಿ ಒಳ್ಳೆ ಉತ್ತಮ ಆಡಳಿತ ಮಾಡ್ಲಿಕ್ಕೆ ಉತ್ತಮ ಅಧಿಕಾರಿಗಳನ್ನ ಕೇಳಿದೀವಿ. ಖಂಡಿತವಾಗ್ಲೂ ತಗೊಂಡು ಉತ್ತಮ ಆಡಳಿತ ಉತ್ತಮ ತಾಲೂಕು ಆಗ್ಬೇಕಾದ್ರೆ ಉತ್ತಮ ಆಡಳಿತ ವರ್ಗ ಇರಬೇಕು. ಸೊ ಅದರಿಂದ ನಾನು ಅವ್ರ ಕಡೆಯಿಂದ ನಮ್ಮ ತಾಲೂಕಿಗೆ ಶುಭಾಶಯಗಳನ್ನು ತಿಳಿಸ್ತೀನಿ, ಒಳ್ಳೇದಾಗ್ಲಿ ಅಂತ ತಿಳಿಸ್ತೀನಿ ಅಷ್ಟೇ.
ಇದು ಹೊಸ ಅಧಿಕಾರಿಗಳ ಚೇಂಜ್ ಆಗ್ತಾರ ಜಿಲ್ಲೆಯಲ್ಲಿ?
ಜನರಲ್ ಆಗಿ ಚೇಂಜ್ ಆಗ್ಲೇಬೇಕು, ಚೇಂಜ್ ಆಗ್ತಾರೆ. ಸೊ ನಮ್ಮಲ್ಲಿ ಕೂಡ ತಾಲೂಕು ಅಧಿಕಾರಿಗಳು ತುಂಬಾ ಜನ ಚೇಂಜಸ್ ಆಗ್ತಾರೆ. ಚೇಂಜಸ್ ಕೇಳಿದ್ವಿ, ನಾವೇ ಕೇಳಿದ್ವಿ, ಚೇಂಜ್ ಆಗ್ತಾರೆ. ಸೊ ಅದರಿಂದ ಸುಮಾರು ಜನ ಡೆಪ್ಟೇಷನ್ ವರ್ಕ್ ಮಾಡ್ತಾವ್ರೆ, ಡೆಪ್ಟೇಷನ್ ಅಲ್ಲಿ ಅವರು ಚೇಂಜ್ ಆಗ್ತಾರೆ. ಪರ್ಮನೆಂಟ್ ಆಗಿ ಎಂಪ್ಲಾಯ್ಸ್ ಕೊಡಿ ಅಂತ ಕೇಳಿದ್ವಿ. ಈಗ ಪರ್ಮನೆಂಟ್ ಫ್ಯಾಮಿಲಿ ಮೆಂಬರ್ಸ್ ಇದ್ರೆ ಪರ್ಮನೆಂಟ್ ವರ್ಕ್ ಮಾಡ್ಬೋದು, ಡೆಪ್ಟೇಷನ್ ಇದ್ರೆ ಏನು ಮಾಡೋಕ್ಕಾಗಲ್ಲ, ಅದಲ್ವಾ? ಯಾವಾಗ ಹೋಗ್ತಾರೆ ಅಂತ ಹೇಳಕ್ಕಾಗಲ್ಲ. ಸೊ ಅದರಿಂದ ಪರ್ಮನೆಂಟ್ ತಹಸೀಲ್ದಾರ್ ಕೊರತೆ ಇತ್ತು, ಪರ್ಮನೆಂಟ್ ತಹಸೀಲ್ದಾರ್ ನಿನ್ನೆ ಸರ್ಕಾರ ಕೊಟ್ಟಿದ್ದಾರೆ. ಪರ್ಮನೆಂಟ್ ಯುವ ಕೇಳಿದೀನಿ, ಪರ್ಮನೆಂಟ್ ಯುವ ಕೊಡ್ತಾರೆ, ಯುವ ಕೊಡ್ತಾರೆ. ಇನ್ನು ಟಿ ಎಚ್ ಬಗ್ಗೆ ಕೊರತೆ ಇಲ್ಲ, ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಕೊರತೆ ಇಲ್ಲ, ಅದಲ್ವಾ? ಇನ್ನು ಎ ಡಿ ಎಲ್ ಆರ್ ಬಗ್ಗೆ ಕೊರತೆ ಇಲ್ಲ. ಒಂದು ಟೀಮ್ನ ಸೆಟ್ ಮಾಡ್ಕೊಂಡು ಇಡೀ ಒಂದು ತಾಲೂಕ್ನ ಟೂರ್ ಮಾಡ್ಲಿಕ್ಕೆ ನಾನು ಈ ಮಂತ್ ಇಂದನೇ ಪ್ಲಾನ್ ಮಾಡ್ಕೊತೇನೆ, this month ಇಂದ ಪ್ಲಾನ್ ಮಾಡ್ಕೊತೇನೆ.
ಅಂದ್ರೆ ನೋಡಿದಾಗ ಎಲ್ಲ ವಸತಿ ಶಾಲೆಗಳಿಗೆ ಒತ್ತಡ ಜಾಸ್ತಿ ಆಗಿದೆ.
ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲ. ಆದ್ರೆ ಇದೆ, ಕೆಲವು ಶಾಲೆಗಳಲ್ಲಿ ಇದೆ. ಕೆಲವು ಟೀಚರ್ಸ್ ಎಲ್ಲೆಲ್ಲಿ ಪಾಠ ಮಾಡ್ತಾರೆ, ಅಲ್ಲಿ ಸಂಖ್ಯೆ ಬ- ಸಂಖ್ಯೆ ಮಕ್ಕಳು ಆ ಊರು ಬಿಟ್ಟು ಹೋಗಿರಲ್ಲ ಅಂತ ಸ್ಕೂಲ್ ಇದೆ. ಕೆಲವು ಸ್ಕೂಲಲ್ಲಿ
ಏನಾಗಿದೆ ಈ ಜನಕ್ಕೂ ಕೂಡ ಏನಾಗಿದೆ, ನಾನು ಮೊನ್ನೆ ಕೂಡ ನೋಡಿದೆ, ಜನಕ್ಕೆ ಕೂಡ ಏನಾಗಿದೆ, A B C category divide ಆಗ್ತಾವ್ರೆ. A category ಎಲ್ಲ ದೊಡ್ಡ ದೊಡ್ಡ ಖಾಸಗಿ ಶಾಲೆ ಓದಿಸ್ತವ್ರೆ. ಬಿ ಕ್ಯಾಟಗಿರಿ ಏನ್ ಮಾಡ್ತಾವ್ರೆ, ಈ ವಸತಿ ಶಾಲೆಗೆ ಹೋಗ್ತಾವ್ರೆ, ಮೊರಾರ್ಜಿ ದೇಸಾಯಿ ಅಂತ ಇಂಥದಕ್ಕೆ ಹೋಗ್ತಾವ್ರೆ. ಈ ಸಿ ಕ್ಯಾಟಗಿರಿ ತಂದು ನಮ್ಗೆ ಹಾಕ್ತಾವ್ರೆ. ಎಲ್ಲಿ ಹಾಕ್ತಾವ್ರೆ? ನಮ್ಗೆ ಹಾಕ್ತಾವ್ರೆ. ನಾನು ಎಷ್ಟೇ ಒತ್ತಡ ಹಾಕಿದ್ರು ಪಾಪ, ಎಷ್ಟೇ ಮಾಡಿದ್ರು ಕೂಡ ಸಿ ಕ್ಯಾಟಗಿರಿ ಅವರು ಸ್ಕೂಲ್ಗೆ ಬರೋದೇ ಕಷ್ಟ ಆಗ್ತದೆ ಸಿ ಕ್ಯಾಟಗಿರಿ.
ಇವಾಗ ಕನ್ನಡ ಸ್ಕೂಲ್ ತಗೊಳ್ಳಿ, ಗೊಟ್ಕುಂಟೆ ಸ್ಕೂಲ್ ತಗೊಳ್ಳಿ, ಈ ರೀತಿ ಸ್ಕೂಲ್ ಇದೆ. ಆ ಊರಿನವ್ರು ಎಲ್ಲೂ ಹೋಗಲ್ಲ, ಅಲ್ಲಿ ಕಾನ್ವೆಂಟ್ ಚೆನ್ನಾಗಿ ಹೇಳ್ಕೊಡ್ತಾರೆ.
ಇದು ಇದು ನಮ್ಮ ತಾಲೂಕು ಪ್ರಾಬ್ಲಮ್ ಅಲ್ಲ ಗೌಡ್ರ, ನಮ್ಮ ತಾಲೂಕು ಪ್ರಾಬ್ಲಮ್ ಇನ್ನೊಂದು ಪ್ರಾಬ್ಲಮ್ ಅಲ್ಲ.
ಆಮೇಲೆ ಅಲ್ಲ, ನೀವ್ ಹೇಳಿದ್ದು ನಾವ್ ಯಾಕೆ ಆ ಹಳ್ಳಿಯವ್ರು ಮಾತ್ರ ಹೋಗೋದು?
ಈಗ ನಾನು ಮೊನ್ನೆ ಪ್ರತಿ ಪ್ರೌಢಶಾಲೆಗೂ ವಿಸಿಟ್ ಮಾಡಿದ್ದೆ ನಾನು.
ಪ್ರೌಢಶಾಲೆ ಎಜುಕೇಶನ್,
ಅಲ್ಲ ಇಲ್ಲ, ಪ್ರತಿ ಶಾಲೆಗೂ ವಿಸಿಟ್ ಮಾಡಿದ್ದೆ ನಾನು. ಹೋಗಿದ ತಕ್ಷಣ ಸ್ಟ್ರೆಂತ್ ಕೇಳ್ತೀನಿ, ಸ್ಟ್ರೆಂತ್ ಎಷ್ಟು ಅಂತ ಕೇಳ್ತೀನಿ. ಎಸ್ ಎಲ್ ಸಿ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಅಂತ ಹೇಳ್ತಾರೆ. ಇಪ್ಪತ್ತೈದು ಬೇಕೇ ಬೇಕು. ನಿಮ್ಗೆ ಅರ್ಥ ಆಯ್ತಾ? ಆ ಇಪ್ಪತ್ತೈದು ತುಂಬಲಿಕ್ಕೆ ಎಲ್ಲೋ ಓದೋರ್ನ ಹುಡ್ಕೊಂಬಂದ್ ಹಾಕಂತಾರೆ ಪಾಪ ಇವ್ರು, ಇವ್ರು ಫುಲ್ಫಿಲ್ ಮಾಡ್ಲಿಕ್ಕೆ ಏಡೆಡ್ ಇರ್ಬೋದು ಎಲ್ಲ ಮಾಡ್ಲಿಕ್ಕೆ. ಇದೆಲ್ಲ ಒಂದ್ ಕಡೆ ಏನಾಗುತ್ತೆ ಅಂತಂದ್ರೆ ಅವೇರ್ನೆಸ್ ಕಮ್ಮಿ ಆಗ್ತಿದೆಯೋ ಇಲ್ಲ ಸರ್ಕಾರಿ ಶಾಲೆಗಳು ಕಂಡ ಮಾಡ್ತಾರೋ ಅಂತ ಅರ್ಥ ಆಗ್ತಾ ಇಲ್ಲ.
ಈಗ
So hundred percent Jagadish, hundred percent but ಏನ್ ಗೊತ್ತು, ಇದು ಕೊರತೆ ಏನ್ ಹೇಳಿ, ಮಾಹಿತಿ ಕೊರತೆ, ಅವೇರ್ನೆಸ್ ಬೇಕು. ನಾನೇನ್ ಹೇಳಿದೀನಿ, ಎಲ್ಲಾ ಸರ್ಕಾರಿ ಶಾಲೆಯಲ್ಲಿ ಮಾರ್ಕೆಟಿಂಗ್ ಮಾಡಿ ಅಂತ ಹೇಳಿದೀನಿ. ಯಾಗೆ ಖಾಸಗಿ ಶಾಲೆ ಮಾರ್ಕೆಟಿಂಗ್ ಮಾಡ್ತಾರೋ ನೀವು ಹಂಗ್ ಮಾರ್ಕೆಟ್ ಮಾಡಿ. ನಿಮ್ಮ ಏನ್ ಬಂದಿದೆಯೋ ಪರ್ಸೆಂಟೇಜ್ ನ ನಿಮ್ಮ ಮನೆ ಮನೆಗೆ ಕರಪತ್ರ ಕಳಿಸಿ, ಹೋಗಿ ಮಾತಾಡಿ, ಮಕ್ಕಳನ್ನ ಕನ್ವಿನ್ಸ್ ಮಾಡಿ ಅಂತ ಹೇಳಿದೀನಿ. ಖಂಡಿತವಾಗ್ಲೂ ನನಗೆಲ್ಲ ಭಾಷೆ ಕೊಟ್ಟಿದ್ದಾರೆ, ನನಗೆಲ್ಲ ಮಾತು ಕೊಟ್ಟಿದ್ದಾರೆ. ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಉತ್ತಮ ರಿಸಲ್ಟ್ ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ.
ಪ್ರೈಮರಿ ಎಜುಕೇಶನ್ ಬರಬೇಕು. ಇಲ್ಲಿ ಲ್ಯಾಪ್ಸ್ ಆಗ್ತದೆ. ಇಲ್ಲಿ ಎ ಬಿ ಸಿ ಡಿ ಬರಲ್ಲ, ಕಾನ್ವೆಂಟ್ ಬರಲ್ಲ, ಏಯ್ತ್ ಸೇರಿಸ್ಬಿಡ್ತಾರೆ ಇಲ್ಲಿ ಪಾಸ್ ಮಾಡಿ. ಗೌರ್ಮೆಂಟ್ ಸ್ಕೂಲ್ ಯಾಕೆ ಅಲ್ಲಿ ಹೆಚ್ಚಿಗೆ ರಿಸಲ್ಟ್?
ಸರ್ಕಾರದ ಹಂತದಲ್ಲಿ ಸರ್ಕಾರ ಹಂತದಲ್ಲಿ ಗುಣಮಟ್ಟದ ಶಾಲೆಗಳನ್ನ ಗುಣಮಟ್ಟದ ಒಂದು ಎಜುಕೇಶನ್ ಕೊಡದೇ ಇದ್ರೆ ಪಾಯ ಏನೇ ಅದು ಬೇಸಿಕ್ ಎಡವಟ್ ಆಗ್ತಾರೆ ಅವರು.
ಪ್ರೈಮರಿ ಎಜುಕೇಶನ್ ಪಾಯ ಇಲ್ಲ. ಆಮೇಲೆ ತೊಂದರೆ ಆಗೋದು ಬಯೋಮೆಟ್ರಿಕ್ ಶಿಕ್ಷಕರಿಗೆ ಬಯೋಮೆಟ್ರಿಕ್ ಸರ್.
ಎಸ್ ಸರ್,
ಆಮೇಲೆ ಸರ್, ಅಲ್ಲ, ಅಲ್ಲಿ ತೊಂದರೆ ಆಗ್ತದೆ.
ಅದು ಲಾಸ್ಟ್ ಟೈಮ್ ಹೇಳಿದ್ದೀನಿ ಸರ್, ಅದು ಇನ್ನೂ ಆಗಿಲ್ಲ.
ಯಾರು ಗೊತ್ತಾ? ದಲಿತರ ಮಕ್ಕಳು, ರೈತರ ಮಕ್ಕಳು, ಬಡವರ ಮಕ್ಕಳಿಗೆ ತೊಂದರೆ ಆಗ್ತದೆ. ಇಲ್ಲಿ ಪ್ರೈಮರಿ ಎಜುಕೇಶನ್ ಅವರು ಪ್ರೈವೇಟ್ ಸ್ಕೂಲ್ ಕಳ್ಸಂಗಿಲ್ಲ, ಈ ಸ್ಕೂಲ್ಗೆ ಹಾಕ್ಬೇಕು, ಇಲ್ಲಿ ಪಾಠ ಸರಿಯಾಗಿ ಮಾಡಲ್ಲ ಅಂತ ಸ್ಕೂಲ್ ಇದೆ. ಒಳ್ಳೆ ಪಾಠ ಮಾಡೋ ಸ್ಕೂಲ್ ಇದ್ದಾರೆ. ಈ ಪಾಠ ಮಾಡ್ತಾ ಇರೋರೆಲ್ಲ ರಾಜಕಾರಣಿಗಳು, ಪಿ ಒ ಇವರು.
ಖಂಡಿತವಾಗ್ಲೂ ನನ್ನ ಆಡಳಿತದಲ್ಲಿ ಅದನ್ನ ತೆಗ್ದಿದೀವಿ, ಆಲ್ಮೋಸ್ಟ್ ಇವಾಗ ಒಂದು ಮಟ್ಟಕ್ಕೆ ತೆಗ್ದಿದೀವಿ. ಸಾಕಷ್ಟು ಶಾಲೆ ಹೆಸರು ಹೇಳ್ತೀನಿ, ಅವೆಲ್ಲ ದುರಂಕಾರ ತೆಗ್ದಿದೀವಿ ನಾವು. ಯಾಕಂತಂದ್ರೆ ನಾನೇ ನಾನ್ ನನ್ ಬಿಟ್ರೆ ಯಾರಿಲ್ಲ ಅನ್ನೋರು ನಾನೇ ನಾನೇ ಇನ್ಕ್ಲೂಡ್ ನಾನೇ ಆಗ್ಲಿ ಬಿಡಿ, ನಾನೇ ಅಂತಂದ್ರೆ ನಾನು ನಾಳೆ ಇಲ್ಲ, ಅರ್ಥ ಮಾಡ್ಕೊಂಡು ನಾನೇ.